ಸಿಟಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಓದುತ್ತಿರುವವರು ಶಿಲ್ಪಶ್ರೀ. ವಿಶೇಷ ವರದಿ. ಈ
ಕ್ಷೇತ್ರ ಹೊನ್ನವ ಮಂತ್ರಾಲಯ ಮಂದಿರ. ಹೊನ್ನನಗನಹಟ್ಟಿ. ಶ್ರೀ ವೆಂಕಟೇಶ್ವರ ಲಕ್ಷ್ಮೀ ನರಸಿಂಹ ಪಂಚಮುಖಿ ಆಂಜನೇಯ ಸಹಿತ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠ. ಹೊನ್ನನಗಟ್ಟಹಟ್ಟಿ. ಶ್ರೀಯುತ ನರಸಿಂಹಾಚಾರ್ಯ ಜೋಶಿರವರು ಹೊನ್ನಹಟ್ಟಿ ಗ್ರಾಮಕ್ಕೆ ಮಠ ಮಾಡಬೇಕೆಂದು ಆಸೆಯಿಂದ ಬಂದವರಲ್ಲ. ಉದರ ನಿಮಿತ್ತಂ ಬಹುಕೃತವೇಶಂ ಅನ್ನುವ ಹಾಗೆ ವ್ಯವಹಾರ ಸೈಟು ಮಾರಿಸಲು ಮತ್ತು ಲ್ಯಾಂಡ್ ಡೆವಲಪ್ ಮಾಡಲು ಬಂದದ್ದು. ಆ ಸಮಯದಲ್ಲಿ ಅಂದರೆ 2013ನೇ ಇಸ್ವಿಯಲ್ಲಿ ಈ ಮಠದ ಜಾಗದ ಪ್ರೇರಣೆಯಾಯಿತು. ನರಸಿಂಹ ಆಚಾರ್ ಜೋಶಿರವರು ತಮ್ಮ ಚಿಕ್ಕ ವಯಸ್ಸಿನಲ್ಲಿ 12ನೆಯ ವಯಸ್ಸಿನಲ್ಲಿ ಮಂತ್ರಾಲಯ ಬ್ರಾಂಚ್ ಆದ ಬೆಂಗಳೂರು ಜಯನಗರ 5ನೇ ಬ್ಲಾಕ್ನಲ್ಲಿ 1983ರಿಂದ ಪ್ರತಿಷ್ಠಾಪನೆ ಸಮಯದಿಂದಲೂ ಶ್ರೀರಾಯರ ಸೇವೆ ಮಾಡುತ್ತಿದ್ದರು. ನಿಷ್ಠೆಯಿಂದ ಸೇವೆ ಮಾಡಿದ ನರಸಿಂಹಾಚಾರ್ಯ ಜೋಶಿಯವರಿಗೆ ಸ್ವಪ್ನದಲ್ಲಿ ಯಾವಾಗಲೂ ಕರಿಶಿಲೆಯಾದ ರಾಯರ ಬೃಂದಾವನ ಮತ್ತು ಪ್ರಾಣದೇವರ ದರ್ಶನವಾಗುತ್ತಿತ್ತು. ಅದು ಇನ್ನೂ ಇಂತಹ ಯಾವ ಸನ್ನಿವೇಶವನ್ನು ಅರಿಯದ ವಯಸ್ಸು. ಈ ದೇವರ ಯಾಕೆ ಹೀಗೆ ಬರುತ್ತದೆ ಎಂಬುದು ಅರಿವು ಇರಲಿಲ್ಲ. ಅಂದಿನ ಪರಿಸ್ಥಿತಿಯಲ್ಲಿ ಬೆಂಗಳೂರಲ್ಲಿ ಇವರ ಅಣ್ಣಂದಿರು, ತಂದೆ ತಾಯಿ ಎಲ್ಲರೂ ಬಾಡಿಗೆ ಮನೆಯಲ್ಲಿ ವಾಸಿಸುತ್ತಿದ್ದರು. ಕಷ್ಟಕರವಾದ ಬೆಂಗಳೂರು ಜೀವನ. ಬೆಂಗಳೂರಲ್ಲಿ ಒಂದು ಸ್ವಂತ ಗೂಡು ಮಾಡಬೇಕೆಂಬ ಇವರ ಆಸೆ ಜೀವನ ಪರ್ಯಂತ ಇತ್ತು ಎಂಬುದು ಗೊತ್ತಿರುವ ಸಂಗತಿ. ನರಸಿಂಹಾಚಾರ್ಯ ಜೋಶಿರವರು ಸೇರಿ 5 ಜನ ಅಣ್ಣ ತಮ್ಮಂದಿರು, ಅದರಲ್ಲಿ ನಾಲ್ಕನೆಯವರು ಇವರು. ಎಲ್ಲರೂ ಸೇರಿ 1993ರಲ್ಲಿ ಲಗ್ಗೆರೆಯಲ್ಲಿ ಒಂದು ಸೈಟು ಕಷ್ಟಪಟ್ಟು ಖರೀದಿಸಿದರು. ಮನೆ ಕಟ್ಟಿದರೆ ಬೆಂಗಳೂರಲ್ಲಿ ಹೇಗಾದರೂ ಜೀವನ ಮಾಡಬಹುದು ಎಂದು ಅಂದುಕೊಂಡಿದ್ದರು. ಆದರೆ ಶ್ರೀಹರಿಯ ಇಚ್ಛೆಯೇ ಬೇರೆ ಇತ್ತು. ಆ ಭಗವಂತ ಅವರು ಖರೀದಿಸಿದ ನಿವೇಶನದಲ್ಲಿ ಶೇಷಯನ ಸಹಿತ ಬೃಹದಾಕಾರದಲ್ಲಿ ಹುತ್ತವೊಂದು ಬೆಳೆಯಿತು. ಅಲ್ಲಿ ಶೇಷದೇವರು ವಾಸವಾಗಿದ್ದರು. ಅದನ್ನು ಕಂಡ ಜೋಶಿಯವರು ತಂದೆ ಈ ಜಾಗದಲ್ಲಿ ಮನೆ ಕಟ್ಟಬಾರದು ಎಂದು ತಮ್ಮ ಮಕ್ಕಳ ಮುಂದೆ ಹೇಳಿದಾಗ ಚಿಕ್ಕ ವಯಸ್ಸಿನ ನರಸಿಂಹಾಚಾರ್ಯ ಜೋಶಿರವರು ನಾನು ರಾಯರ ಮಠ ಕಟ್ಟುವೆ ಎಂದು ನುಡಿದೇ ಬಿಟ್ಟರು. ಅದಕ್ಕೆ ಮನೆಯಲ್ಲಿ ಎಲ್ಲರೂ ಒಪ್ಪಿಗೆ ಕೊಟ್ಟರು. ಅದೇ ರೀತಿ ನರಸಿಂಹಾಚಾರ್ಯ ಜೋಶಿರವರು ಆ ಜಾಗದಲ್ಲಿ ಗರ್ಭಗುಡಿ ಕಟ್ಟಿಸಿ ಚಿಕ್ಕದಾಗಿ ನಿರ್ಮಾಣ ಮಾಡಿ 1996ರಂದು ಪ್ರತಿಷ್ಠಾಪನೆ ಮಾಡಿಯೇ ಬಿಟ್ಟರು. ಆ ಮಠ ನಡೆಸಲು ಅಂದು ತುಂಬಾ ಕಷ್ಟಪಟ್ಟರು. ತಮ್ಮ ಆಸ್ತಿ ಜಮೀನು, ಅವರ ಹೆಂಡತಿಯ ಆಸ್ತಿಯೂ ಮಾರಿದರು. ಸಾಲವಾಯಿತು. ಸಾಕಷ್ಟು ಕಷ್ಟ ಅನುಭವಿಸಿದರು. ಸಾಲ ತೀರಿಸಲು ನಾನಾ ರೀತಿಯ ವ್ಯಾಪಾರ ಮಾಡಿದರು. ಕೊನೆಗೆ ಕೈ ಹಿಡಿದ ಗುರುಗಳು ಭೂಮಿಯ ವ್ಯವಹಾರ ಮಾಡು, ಒಳ್ಳೆಯದಾಗುತ್ತದೆ ಎಂಬ ಸೂಚನೆಯಾಯಿತು. ಅದೇ ರೀತಿ ಭೂಮಿಯ ವ್ಯವಹಾರಕ್ಕೆ ಕೈ ಹಾಕಿದರು. ಇದೇ ರೀತಿ ಲ್ಯಾಂಡ್ ಡೆವಲಪ್ಮೆಂಟ್ ಮಾಡುತ್ತಾ ಬಂದ ಅವರಿಗೆ ಆಗ ಹೊನ್ನಗಟ್ಟನಹಳ್ಳಿಯಲ್ಲಿ ಈ